ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತು ಸಿಂಪಲಾಗಿ Fish tawa fry ಮಾಡೋದು ಹೇಗೆ ಅಂತ, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ ಆಗಿ ಸಿಂಪಲಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಇಲ್ಲಿ ಫಿಶ್ನ ನೀಟಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಫಿಶ್ ಬಂದು Jelebi fish. ನೀವು ಯಾವ ಫಿಶ್ ಆದರೂ ತೊಗೊಬೋದು. ಇದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಬೇಕು. ಬೇಕಾಗಿರೋದು ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಂತ್ಯ, ಕಾಳುಮೆಣಸು, ಜೀರಿಗೆ, ಅರಿಶಿಣ ಮತ್ತು ನಿಂಬೆಹಣ್ಣಿನ ರಸ, ಇಷ್ಟೇ ಬೇಕಾಗಿರೋದು. ಫಸ್ಟು ಪೌಡರ್ ಮಾಡ್ಕೊಬೇಕು. 1 ಸ್ಪೂನ್ ಮೆಂತ್ಯ, 2 ಸ್ಪೂನ್ ಕಾಳುಮೆಣಸು, ಒಂದು 3 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಇದನ್ನು ನೀಟಾಗಿ ಪೌಡರ್ ಮಾಡ್ಕೊಬೇಕು. ಸಣ್ಣಕ್ಕೆ ಈ ಥರ ಪೌಡರ್ ಆಗಬೇಕು, ತರಿ ತರಿ ಇರಬಾರ್ದು, ನುಣ್ಣಗಿರಬೇಕು. ಈ ಥರ ಪೌಡರ್ ಮಾಡಿಕೊಂಡು ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಆದಷ್ಟು ನೀವು ಮನೆಯಲ್ಲೇ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ, ಹೊರಗಡೆಯಿಂದ ತೊಗೊಂಬರಬೇಡಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಪೇಸ್ಟ್ ಆಗುತ್ತೆ ನೋಡಿ. ಈ ಥರ ಮನೆಯಲ್ಲೇ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಇಲ್ಲಿ ಎಲ್ಲ ನಾನು 2-2 ಸ್ಪೂನ್ ತೊಗೊಂಡಿದ್ದೀನಿ. 2 ಸ್ಪೂನ್ ಚಿಲ್ಲಿ ಪೌಡರ್, 2 ಸ್ಪೂನ್ ಧನಿಯಾ ಪುಡಿ, ಪೌಡರ್ ಮಾಡ್ಕೊಂಡಿರೋ ಅಂಥ ಜೀರಿಗೆ, ಕಾಳುಮೆಣಸು ಮತ್ತು ಮೆಂತ್ಯ, ಅರಿಶಿನ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು. ಉಪ್ಪು ನೀವು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಫಸ್ಟು ಸ್ವಲ್ಪನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಹಾಕ್ಕೊಬೋದು. ಮತ್ತು ನಿಂಬೆ ರಸ, ಇಷ್ಟನ್ನು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಬೇಕಾದ್ರೆ ನೀವು ನೀರನ್ನ ಹಾಕ್ಕೊಬೇಡಿ ಫಸ್ಟು. ಫಸ್ಟ್ ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇವಾಗ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡ್ರೆ ನೀವು ಫಿಶ್ ಮೇಲೆ ಕೋಟಿಂಗ್ ಕೂರಲ್ಲ. ಸೊ ಎಣ್ಣೆನ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಕೋಟಿಂಗ್ ಕೂತ್ಕೊಳ್ಳುತ್ತೆ. ನೀರನ್ನು ಹಾಕ್ಕೊಬೋದು, ಬಟ್ ಕೋಟಿಂಗು ಅಷ್ಟು ಚೆನ್ನಾಗಿ ಕೂರಲ್ಲ. ಸ್ವಲ್ಪನೇ 1-2 ಸ್ಪೂನಷ್ಟು ಮಾತ್ರ ನೀರನ್ನ ಆ್ಯಡ್ ಮಾಡಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಟೇಸ್ಟ್ ನೋಡಿ. ಟೇಸ್ಟು ಸ್ವಲ್ಪ ಸಾಲ್ಟು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಕರೆಕ್ಟಾಗಿದ್ದರೆ ಏನು ಬೇಡ. ಇಲ್ಲಿ ನಾನು ಕಮ್ಮಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಲ್ಟು ಕೂಡ ಜಾಸ್ತಿ ಆಗಬಾರ್ದು, ಫಸ್ಟೇ ಸ್ವಲ್ಪನೇ ಹಾಕ್ಕೊಳ್ಳಿ, ನಂತರ ಬೇಕಾದ್ರೆ ಟೇಸ್ಟ್ ನೋಡಿ ಸಾಲ್ಟನ್ನ ಹಾಕ್ಕೊಬೋದು. ಇವಾಗ ನೀಟಾಗಿ ಫಿಶ್ಗೆ ಅಪ್ಲೈ ಮಾಡ್ಕೊಬೇಕು. ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೋಟಿಂಗು ಚೆನ್ನಾಗಿ ಕುತ್ಕೊಳ್ಳುತ್ತೆ. ಮತ್ತು ಇದು 2 ಅವರು ಈ ಥರ ಅಪ್ಲೈ ಮಾಡಿ ಇಡಬೇಕು. 2 ಅವರ್ಸ್ ಇಟ್ಟಾದಮೇಲೆ ಹೆಂಚಿಗೆ ಹಾಕ್ಕೊಬೇಕು. ಫಸ್ಟೇ ಫಿಶ್ಶು ಸೆಪ್ಪೆ ಇರುತ್ತೆ, ಸೊ ಉಪ್ಪನ್ನ ನೋಡಿ ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು, ಸೆಪ್ಪೆ ಇರೋ ಕಾರಣ ಫಿಶ್ಶು ಸ್ವಲ್ಪ ಸಾಲ್ಟನ್ನೇ ಜಾಸ್ತಿ ಹಾಕ್ಕೊಬೋದು. ತುಂಬ ಜನ ಬೇರೆ ಬೇರೆ ಥರ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ತೀನಿ. ಇದು ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಕೂಡ ಇರುತ್ತೆ. ಇವಾಗ ಎಲ್ಲದಕ್ಕೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಏನಾದ್ರು ನಿಮಗೆ ಮಸಾಲೆ ಸ್ವಲ್ಪ ತಿಕ್ನೆಸ್ ಇದೆ ಅಂತ ಅಂದರೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ತಿಂದಾಗ ಮಾಡ್ಕೊಳ್ಳಿ. ಆವಾಗಲೂ ಕೂಡ ಮಸಾಲೆ ನೀಟಾಗಿ ಅದಕ್ಕೆ ಇಟ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ನೀವು ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮಸಾಲೆ ಕೋಟಿಂಗ್ ಕೂರಲ್ಲ, ಆವಾಗ ಟೇಸ್ಟು ಕೂಡ ಅಷ್ಟು ಚೆನ್ನಾಗಿರಲ್ಲ. ಸೊ ಈ ಥರ ಎಲ್ಲ ನೀಟಾಗಿ ಎಲ್ಲ ಫಿಶ್ಗೂ ಹಾಕ್ಕೊಂಡು 1-2 ಅವರ್ಸ್ ಅಂತೂ ಇಟ್ಬಿಡಿ. ಆವಾಗ ಫಿಶ್ಗೆ ಚೆನ್ನಾಗಿ ಮಸಾಲೆನೂ ಕೂಡ ಹಿಡ್ದಿರುತ್ತೆ, ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಫಿಶ್ಶು ಆವಾಗ ಸೆಪ್ಪೆ ಅನಿಸಲ್ಲ. ನೀವಿಲ್ಲಿ ಯಾವ ಫಿಶ್ ಆದರೂ ತೊಗೊಳ್ಳಿ, ಯಾವ ಫಿಶ್ ತೊಗೊಂಡ್ರೂ ಈ ಥರನೇ ಮಸಾಲೆ. 1-2 ಅವರ್ಸ್ ಆದಮೇಲೆ ಹೆಂಚನ್ನ ಕಾಯೋದಿಕ್ಕಿಡಿ. ಹೆಂಚು ಚೆನ್ನಾಗಿ ಕಾದ್ಮೇಲೆ ಎಣ್ಣೆನ ಹಾಕ್ಕೊಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಘಾಟ ಆಗಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಘಾಟ ಆಗುತ್ತೆ. ಹಾಗೆ ಉರಿ ಕೂಡ ಫ್ಲೇಮ್ ಕಮ್ಮಿನೇ ಇರಲಿ, ಕಮ್ಮಿ ಉರಿಲೇ ಇದನ್ನು ಬೇಯಿಸ್ಕೊಬೇಕು ಈ ಥರ. ಇಲ್ಲ ಹೈ ಫ್ಲೇಮಲ್ಲಿದ್ದರೆ ತಕ್ಷಣ ಘಾಟಾಗ್ಬಿಡುತ್ತೆ. ಸೊ ಉರಿ ಕಮ್ಮಿ ಇಟ್ಕೊಂಡೇ ಒಂದು 20 ಮಿನಿಟ್ಸ್ ಅಂತೂ, ಆ ಕಡೆ 10 ಮಿನಿಟ್ಸ್, ಈ ಸೈಡ್ 10 ಮಿನಿಟ್ಸ್, ಟೋಟಲಿ ಒಂದು 20 ಮಿನಿಟ್ಸ್ ಇದಾಗಬೇಕು. ಈ ಥರ ಮಸಾಲೆ ಏನಾದರೂ ಅಲ್ಲಲ್ಲೇ ಅಂಟ್ಕೊಂಡಿದ್ರೆ ಅದನ್ನು ತೆಗೆದು ಬೇಕಾದರೆ ಫಿಶ್ ಮೇಲೆ ಹಾಗೆ ಹಾಕ್ಬೋದು. ಎಣ್ಣೆನ ಅವಾಗವಾಗಲೇ ಹಾಕ್ಕೊಳ್ತಾ ಇರಿ. ಎಣ್ಣೆನ ಹಾಕ್ಕೊಳ್ತಾ ಇರೋದ್ರಿಂದ ಅಷ್ಟು ಘಾಟಾಗಲ್ಲ, ಮತ್ತು ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಎಣ್ಣೆ ಅಂಶ ಇದರಲ್ಲೇನು ಫಿಶಲ್ಲೇನು ಇರಲ್ಲ. ಸೊ ಅದಕ್ಕೋಸ್ಕರ ನೀವು ಎಣ್ಣೆನ ಅಪ್ಲೈ ಮಾಡ್ಕೊಳ್ತಾ ಇದ್ದರೆ ನೀಟಾಗಿ ಫಿಶ್ಶು ಕೂಡ ಚೆನ್ನಾಗಿ ಬೇಯುತ್ತೆ. ಫೈನಲಿ ಒಂದು 20 ಮಿನಿಟ್ಸ್ ಆದಮೇಲೆ ಫಿಶ್ ಆಯಿತು. ಇವಾಗ ಅಲ್ಲಿ ಇರೋ ಅಂಥದ್ದೆಲ್ಲ ನೀಟಾಗಿ ತೆಗೆದು ಅಲ್ಲಿ ಅದಕ್ಕೆ ಎಣ್ಣೆ ಹಾಕಿ ಮತ್ತೆ ಫಿಶ್ನ ಹಾಕಿಡಿ. ಎಣ್ಣೆ ಕಾದ್ಮೇಲೆ ಫಿಶ್ನ ಹಾಕಿ, ಇಲ್ಲ ಅಂತ ಅಂದರೆ ತವಾಗೆ ನಾವು ಹಾಕಿರೋ ಮಸಾಲೆ ಕಚ್ಕೊಂಡ್ಬಿಡುತ್ತೆ. ಆಮೇಲೆ ಟರ್ನ್ ಮಾಡಬೇಕಾದ್ರೂ ಅಷ್ಟೇ ಒಂದು 10 ಮಿನಿಟ್ಸ್ ಆದಮೇಲೆ ಟರ್ನ್ ಮಾಡಿ, ಆವಾಗ ಮಸಾಲೆ ತವಾಗೆ ಕಚ್ಕೊಳ್ಳಲ್ಲ. ಫೈನಲಿ ಗೈಸ್ ಫಿಶ್ಶು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಮಕ್ಕಳಿಗೆ ಈ ಥರ ಮಾಡಿಕೊಡಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ.